ಶಂಕರ
ಕೊಟ್ಟು
ಶಂಕರ
ಮತ್ತೆ ಶಂಕರ ಆ ತಿರುಗಿಸು ತಿರುಗಿಸು
ಚಕ್ರ ಚಕ್ರ ಏಕಚಕ್ರ ಸದಾಭೋಗಿ ದ್ವಿಚಕ್ರ ರಾಜ್ಯ ಪಂಡಿತ ತ್ರಿಚಕ್ರ ಲೋಕ ಸಂಚಾರಿ.
ಅಂದ್ರ ಏ ಇರಂಗಿಲ್ರಿ.
ಒಂದ ಊರಾಗಿರೋರಲ್ಲ.
ಇಲ್ಲಿ ಲಾಸ್ಟ್ ಆತು ಸೀದಾ ಬಿಜಾಪುರ ಜಿಗಿತೀನಿ ನಾ. ಏ ಏನಾತು ಮರ ಒಗ್ರಾಗ್ರ
ನಿಮ್ಮ ಮನೆಯಲ್ಲಿ ಅಕ್ಕಿರ ತನಕ ಅನ್ನಕ್ಕೇನು ತೊಂದರೆ ಇಲ್ಲ ಅಂತ ಬರುತ್ತೆ.
ತಲೆ ಕೂದ್ಲಾರ ಮುಟ್ಟ ಏನೇನು ಬರೇ ಇಲ್ಲ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಆ ಹೆಣ್ಮಗಳು ಏನದು?
ಯಪ್ಪ ಯಪ್ಪ ಯಾರ್ರೀ ಬಿಜಾಪುರ?
ಅದ ಲಕ್ಷ್ಮಿ ಕಾಲು ಮುರ್ಕೊಂಡು ವಾ ಅಂತ ಒದ್ರಕತ್ತೇಳ ನಿಮ್ಮ ಮನ್ಯಾಗ.
ಅದಕ್ಕ ತಿಂಗಳ ತಿಂಗಳ ಬಡ್ಡಿ ಕಟ್ಟಾಕತ್ತೀನಿ ನಾ.
ನಿನ್ನ ಮಕ್ಕಳು
ಹಾ ಇದು ನೋಡ್ರಿ, ಇದು ಬೇಕು ನನಗ. ನನಗೆ ಹುಟ್ಟವೆಟ್ಟು ಮಂದಿ ಹುಟ್ಟವೆಟ್ಟು.
ನೋಡ್ರಿ ಪಂಡಿತ್ರ, ನನಗ್ ಊಟ ವೇಸ್ಟು, ಮಂದಿಗೆ ಊಟ ವೇಸ್ಟ್ ಅಂತಾನ್ರಿ.
ಏನು ನಿಮ್ಮ ಹೆಂಡ್ರ ಮೇಲೆ ನಿಮಗೆ ಸಂಶಯ?
ಆ, ನೋಡ್ರಲ್ಲ.
ಹಾಂ,
ನೀ ಹೊಡೆದೆ ನವಿ ಆ ಗಾಡಿ ಮೇಲೆ ಧೂಳ ಬಿದ್ದಂಗಾತ್ ನನಗ.
ಮತ್ತೇನ್ ಮಾಡ್ದೆ?
ಇಂಥ ಸಂಸಾರನ ಅದಾವ ಕರ್ನಾಟಕದೊಳಗೆ, ಏನು ಮಾಡೋಕ್ಕಾಗತ್ತೆ?
ನಿನಗೇನ್ ಕೊಡೋದು ದಡ್ಡ ಬಿಟ್ಬಿಟ್ಟ ನಿನಗ.
ನಾ ಹೇಳಿದ್ರ ಒಂದು ಅರ್ಥ ಐತಿ.
ಏನು?
ನಮಗ್ ಹುಟ್ಟಿದ್ವು ಅಂದ್ರ ನಮ್ಮನೆಗೆ ಹುಟ್ಟಿ ನಮ್ಮನೆಗೆ ಬೆಳೆದು ನಮ್ಮ ನಮ್ಮನೆಲ್ಲ ತಿಂದು ನಾಳೆ ನಮ್ಮ ದಂಡಿದಾರ ಕಟ್ತಾರಲ್ಲ ಗಂಡ್ಮಕ್ಳು, ಅವು ನಮಗ್ ಹುಟ್ಟಿದ್ದು. ಇನ್ನು ಮಂದಿಗೆ ಹುಟ್ಟಿದ್ವು ಅಂದ್ರ ನಮ್ಮನೆಗೆ ಹುಟ್ಟಿ ನಮ್ಮನೆಗೆ ಬೆಳೆದು ಮಂದಿ ಮನೆ ಬೆಳಗಕ್ಕೆ ಹೋಗ್ತಾರಲ್ಲ ಹೆಣ್ಮಕ್ಳು. ಇಷ್ಟ ಅನ್ನಕತ್ತಿದ್ದೀನಿ ನಾವು ಜಾಡ್ ಜಾಡ್.
ಏ, ಇಲ್ಲ ಬಿಡ, ಶಾಣೆ.
ಹೆಣ್ಣೆಷ್ಟು ಗಂಡೆಷ್ಟು ಅಂದ್ರೆ ಇಷ್ಟು ಅದಕ್ಕೆ ಬೀಳ್ತಿದ್ವಾ ನಿನಗೆ? ಏನು ಅವಿವೇಕಿರಿ ನೀನು?
ನೀವು ಶಾಣೆ ಇದ್ರೆ ನನಗೇನು ಗೊತ್ತಾ?
ಹಾಂ ಹಾಂ,
ಪಂಡಿತ್ರ, ಇಲ್ಲಿ ಬ್ಯಾಡ್ರಿ, ತಲಿ ತಿನ್ಕೋತ ಕುಂದಿರ್ತಾನ್ರವ.
ಒಂದು ಐದೇ ನಿಮಿಷದಾಗ ನಂದೇ ತಲೆ ತಿಂದು ನನಗೆ ಕೈ ಹಾಕಿದ ಪಾಪ ನಿನ್ನ ಗತಿ ಏನಾಗುತ್ತೆ?
ನಮಗ ಸಾಕಾಗ್ಬಿಟ್ಟದ್ರಿ ನಿಮಗೆ. ಏನ್ ಮಾಡುದ್ರಿ? ಇನ್ನೊಬ್ಬಕ್ಕೆ ಯಾವಕ್ಕೆ ಆಗಿದ್ರ ಇದು ಕೊಟ್ಟು ಹೋಗ ಹೋಗ್ಬಿಡ್ತಿದ್ಲಿ, ಇವನ್ ಜೊತೆ ಯಾಕಿರ್ತಿದ್ಲು ನೀವು?
ಕೊಟ್ಟ ಬಿಡಿ, ಖಾಲಿ ಅದಿ ನಾನು.
ಆ?
ಒಟ್ಟು ಎನ್ನಿ ನಮ್ಮ ಮನೆ ಕಡೆ ಕಾಲಾಕ್ಬೇಕನ್ನಾಗತ್ತೆ ಎನ್ನಿ.
ಏನಂದೆ ನಾನು? ಏನಾರ ತಪ್ಪು ತಿಳ್ಕೊಂಬಿಡೋದನಾಗ
ಹೋಗ್ಲಿ ಬಿಡ್ರಿ ಪಂಡಿತ್ರ, ಹೋಗ.
ವ್ಯವಸ್ಥೆ ಮಾಡಕ್ಕಂತ ಹೇಳಿದ್ದೀನಿ
ಇಲ್ಲಿ ಬ್ಯಾಡ್ರಿ, ನೀವು ನಮ್ಮ ಮನೆಗೆ ಬಂದ್ಬಿಡ್ರಿ.
ನಿಮ್ಮನೆಗೆ.
ನಮ್ಮ ಮನೆಗೆ.
ಬಂಗಾರಿ, ಒಂದು ಮಾತನ್ನ ಹಿಂಗೆ ಹೇಳ್ಬೇಕಂದ್ರೆ ಹೆಣ್ಣು ಮಕ್ಕಳು ಕರೆದ್ರೆ ಪುರುಸತಿಗೆ ಅನ್ನೋ ಮಾತ ನನ್ನ ಹತ್ರ ಇಲ್ಲ. ಪುರುಸತಿಗೆ ಇರ್ದಿದ್ರು ಪುರುಸತಿಗೆ ಮಾಡ್ಕೊಂಡಾದ್ರೂ ಬಂದ್ಬಿಡ್ತೀನಿ ನಾನು.
ಪುರುಸತ್ವ ಕಳ್ಕೊಂಡಾರ ಬರ್ತಾರ ಅವ್ರು.
ಪಂಡಿತ್ರ, ಮನೆಗೆ ಬರ್ರಿ.